ನಮಸ್ಕಾರ, ನನ್ನ ಹೆಸರು Madhu Kumar ಅಂತ. ನಾವು ಜಿನಕನಹಳ್ಳಿ ಗ್ರಾಮ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಡಿಸ್ಟಿಕ್ಕು, ಕರ್ನಾಟಕ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೀನಿ. ನಮ್ಮ ಹತ್ರ ಹನ್ನೆರಡು ಎಕರೆ ಇದೆ. ಹನ್ನೆರಡು ಎಕರೆಯಲ್ಲಿ ಐದು ಎಕರೆ ನಾವು ಜೋಳ ಬೆಳಿತೀವಿ. ಪ್ರತಿ ವರ್ಷ ಐದು ಎಕರೆ ಜೋಳ ಬೆಳಿತೀವಿ. ಇದರಲ್ಲಿ ನಮಗೆ ಕಳೆದ ಮೂರು ವರ್ಷದಿಂದ ಸೈನಿಕ ಹುಳುವಿನ ಬಾಧೆ ಅತಿಯಾಗಿ ಕಾಡ್ತಾ ಇತ್ತು. ಸೈನಿಕ ಹುಳು ಬಾಧೆಯಿಂದ ಗಿಡ ಸರಿಯಾಗಿ ಡೆವಲಪ್ ಆಗ್ತಾ ಇರಲಿಲ್ಲ, ತೆಂಡೆ ಬೆಳೀತಾ ಇರಲಿಲ್ಲ, ಮತ್ತು ಗಿಡ ಗೊನೆನಲ್ಲೇ ಬಿದ್ದೋಗೋದು ಹಿಂಗೆಲ್ಲ ಆಗ್ತಾ ಇತ್ತು. ಡೆಲಿಗೇಟ್ ಕಂಪ್ನಿಯವರು ಬಂದು ಸಜೆಸ್ಟ್ ಮಾಡಿದಾಗ ಹಂಡ್ರೆಡ್ ಹಂಡ್ರೆಡ್ ಎಮ್ ಎಲ್ನ ಒಂದು ಎಕರೆಗೆ ಸಿಂಪಡಣೆ ಮಾಡೋಕ್ಕೆ ಸಜೆಸ್ಟ್ ಮಾಡಿದ್ರು. ನಾವೀಗ ಅದೇ ಥರ ಅವ್ರು ಹೇಳಿದ ಪ್ರಕಾರ ನಾವು ಸಿಂಪಡಣೆ ಮಾಡ್ತಾಯಿದ್ದೀವಿ. ನಮಗೆ ಕ್ವಿಕ್ ರಿಸಲ್ಟ್ ಸಿಕ್ಕಿದೆ. ಹಾಗೆ ಇದು ದೀರ್ಘಕಾಲಾವಧಿವರೆಗೆ ಎಳೆಯುತ್ತೆ. ಇದು ಹೇಗೆ ಹೇಗೆ ಅಂತಂದರೆ ಒಂದು ಸರಿ ಸಿಂಪಡಣೆ ಮಾಡಿದ್ದು ನಮಗೆ ಒಂದು ತಿಂಗಳು ದೀರ್ಘಾವಧಿ ಕಾಲ ನಮಗೆ ಆ ಔಷಧಿ ಎಫೆಕ್ಟ್ ಮಾಡುತ್ತೆ, ಅಂದರೆ ಇಂಪ್ಯಾಕ್ಟ್ ಮಾಡುತ್ತೆ. ಸೊ ಇವಾಗ ನಮಗೆ ಒಳ್ಳೆ ಇಳುವರಿ ಸಿಗ್ತಾ ಇದೆ. ಒಂದು ಎಕರೆನಲ್ಲಿ ನಾವು ಒಳ್ಳೆ ಇಳುವರಿ ತಗೋತಾ ಇದ್ದೀವಿ. ಮತ್ತು ನಮಗೆ ಅದು ಹಸುಗಳಿಗೆ ಹಸುವಿಗೆ ಮೇವಿಗೂ ನಮಗೆ ಅತ್ಯುತ್ತಮವಾಗಿ ಕಡ್ಡಿ ಸಿಗ್ತಾ ಇದೆ. ಇದೇ ಥರ ನಾವು ಎಲ್ಲ ರೈತರಿಗೆ, ಅಕ್ಕಪಕ್ಕದ ರೈತರಿಗೆ ನಾವು ಸಜೆಸ್ಟ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ಡೆಲಿಗೇಟ್ ಯೂಸ್ ಮಾಡೋದ್ರಿಂದ ತುಂಬ ಅನುಕೂಲ. ಈಗ ಈಗ ಈಗಿನ ಜನ್ರೇಷನಲ್ಲಿ ಒಳ್ಳೆ ಅನುಕೂಲ ಸಿಗ್ತಾ ಇದೆ. ಅಂದರೆ ಏನು ಯೂಸ್ ಮಾಡ್ತಾ ಇದ್ದೀವಿ ಇದು ಒಳ್ಳೆ ರೀತಿಯಲ್ಲಿ ನಮಗೆ ರಿಸಲ್ಟ್ ಕೊಡ್ತಾ ಇದೆ. ಅದರಿಂದ ನಾವು ಇನ್ನೂ ಇನ್ನೂ ಕೆಲವು ರೈತರಿಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ, ಡೆಲಿಗೇಟ್ ಯೂಸ್ ಮಾಡಿ. ಡೆಲಿಗೇಟ್ ಯೂಸ್ ಮಾಡಿದ್ರೆ ನಿಮಗೆ ಅತ್ಯುತ್ತಮವಾದ ರಿಸಲ್ಟ್ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ ಎಲ್ರಿಗೂ. ಡೆಲಿಗೇಟ್ ಬದಲಿಸಲಿ ಗೆಲುವಿನ ಪರಿಭಾಷೆ.